ಲೋಕಕಲ್ಯಾಣಾರ್ಥವಾಗಿ ಸನಾತನ ಹಿಂದೂ ಧರ್ಮದ ರಕ್ಷಣೆ ಮತ್ತು ಪುನರುತ್ಥಾನಕ್ಕಾಗಿ Vishishtadvaita ಸಿದ್ಧಾಂತದ ಪ್ರತಿಪಾದನಾಚಾರ್ಯ Jagadguru ಭಗವದ್ ಶ್ರೀ ರಾಮಾನುಜಾಚಾರ್ಯರ ದಿವ್ಯ ಸಂದೇಶವನ್ನು ಸಮಾಜದ ಕೊನೆಯ ವ್ಯಕ್ತಿಗೂ ತಲುಪುವಂತೆ ಮಾಡುವುದು ಅತ್ಯಂತ ಅಗತ್ಯವಾಗಿದೆ. ‘ನಮ್ಮ ನಡೆ ರಾಮಾನುಜರೆಡೆಗೆ' ಎಂಬ ಧ್ಯೇಯ ವಾಕ್ಯವನ್ನು ಬೋಧಿಸಿ ಅಖಿಲ Karnataka ಶ್ರೀವೈಷ್ಣವ ಮಹಾಸಭಾ ತನ್ನ ಲೋಗೋವನ್ನು ಬಿಡುಗಡೆ ಮಾಡಿದ್ದು, ರಾಜ್ಯಮಟ್ಟದ ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವ ಎಂಬ ಬೃಹತ್ ಸಮಾವೇಶವನ್ನು ಆಯೋಜಿಸುತ್ತಿದೆ. ಈಗಾಗಲೇ ಹತ್ತು ವರ್ಷಗಳಿಂದ ಶ್ರೀ ಶ್ರೀ ಯದುಗಿರಿ ಯತಿರಾಜ ಮಠವು ಸಮಾಜ ಸೇವೆಯಲ್ಲಿ ನಿರತರಾಗಿದ್ದು, ಎಲ್ಲ ಭಕ್ತರಿಗೂ, ಶಿಷ್ಯರಿಗೂ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಮಾರ್ಗದರ್ಶನ ನೀಡುತ್ತಾ ಆಶೀರ್ವಚನಗಳನ್ನು ನೀಡುತ್ತಾ ಬಂದಿದ್ದಾರೆ. ಈ ಮಹತ್ವದ ಸಮಾರಂಭವನ್ನು ಯಶಸ್ವಿಗೊಳಿಸಲು Karnataka ವನ್ನು ನಾಲ್ಕು ವಿಭಾಗಗಳಾದ ಬೆಂಗಳೂರು, ಮೈಸೂರು, ಕಿತ್ತೂರು Karnataka ಮತ್ತು ಕಲ್ಯಾಣ Karnataka ದಾಗಿ ವಿಭಜಿಸಿದ್ದು, ಕ್ಷೇತ್ರ ದರ್ಶನಗಳ ಮೂಲಕ ಶ್ರೀವೈಷ್ಣವ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೊಂದಿಗೆ ಸಂವಹನ ಮಾಡಿ ಸಮಾಲೋಚನೆ ನಡೆಸಿ ಕ್ರಿಯಾಯೋಜನೆ ರೂಪಿಸಲಾಗಿದೆ.
ರಾಮಾನುಜ ನಾಮಧೇಯ ಭರತ ದೇಶ ಭಾಗಧೇಯ ಆದಿಶೇಷಾವತಾರ ಜ್ಞಾನಪ್ರದ ಭಾಷಕಾರ ಜಯ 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 ಯತಿ ರಾಜ ಜಯ ಜಯ ಅಸಮಾನ ತೇಜ ಜಯ ಜಯ ಪರಮ ಪವಿತ್ರ ಜಯ ದುರಿತಲ ತಾಳ ಮಿತ್ರ.
ಈ ಮಹಾ ಸಮಾವೇಶಕ್ಕೆ ನಿಮಗಿರುವ ಪಾತ್ರವನ್ನು ಮುನ್ನಡೆಸಿ, ನೀವು ಕೂಡ ಕಮಿಟಿಗಳನ್ನು ರಚಿಸಿ, ಶ್ರೀವೈಷ್ಣವರನ್ನು ಸಂಘಟಿಸಿ, ಭಗವಂತನ ಕೃಪೆಗೆ ಮತ್ತು ಆಚಾರ್ಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವ ಸಮಾವೇಶವನ್ನು ಶ್ರೇಷ್ಠ ಮಟ್ಟದಲ್ಲಿ ಯಶಸ್ವಿಗೊಳಿಸೋಣ ಎಂಬ ಆದೇಶವನ್ನು ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳು ನೀಡಿದ್ದಾರೆ. ಬನ್ನಿ ಸಂಘಟಿತರಾಗೋಣ. ಶ್ರೀವೈಷ್ಣವ ಬಂಧುಗಳೇ, ಬನ್ನಿ ಕೈ ಜೋಡಿಸೋಣ. ಈ ಮಹಾ ಸಮಾವೇಶವನ್ನು ಯಶಸ್ವಿಗೊಳಿಸೋಣ.
ಲಲಿತ ಲಲಿತ ಮಧುರ ಹಾಸ ಚುಳುಕಿತ ಚಾಂದ್ರಿ ವಿಲಾಸ ಲಲಿತ ಲಲಿತ ಮಧುರ ಹಾಸ ಚುಳುಕಿತ ಚಾಂದ್ರಿ ವಿಲಾಸ ಪರಮ ಮೃದುಲ ದಿವ್ಯ ಭಾಷ ಶರಣಾಗತ ದಾಸ ಪೋಷ ಲಲಿತ ಲಲಿತ ಮಧುರ ಹಾಸ ಚುಳುಕಿತ ಚಾಂದ್ರಿ ವಿಲಾಸ ಪರಮ ಮೃದುಲ ದಿವ್ಯ ಭಾಷ ಶರಣಾಗತ ದಾಸ ಪೋಷ ಜಯ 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 ಯತಿ ರಾಜ ಜಯ ಜಯ ಅಸಮಾನ ತೇಜ ಜಯ ಜಯ ಪರಮ ಪವಿತ್ರ ಜಯ ದುರಿತಲ.